ನಮಸ್ಕಾರ, ಟಿ ನ್ಯೂಸ್ ಬಿಜಾಪುರಕ್ಕೆ ಸ್ವಾಗತ. ನಾನು ನಿಮ್ಮ ಭಾರತಿ ಕುಲಕರ್ಣಿ. ಸತ್ತಿ ಗ್ರಾಮದಲ್ಲಿ ದೀಪಾವಳಿ ಹಬ್ಬದ ಸಂಭ್ರಮ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸತ್ತಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದೀಪಾವಳಿ ಹಬ್ಬದ ಪ್ರಯುಕ್ತ ಅಂಗಡಿ ಪೂಜೆಯನ್ನು ಮೋಪಗಾರ್ ಬಂಧುಗಳು ಹಾಗೂ ಸತ್ತಿ ಊರಿನ ಸಮಸ್ತ ಗುರು ಹಿರಿಯರು ಕೂಡಿಕೊಂಡು ದೀಪಾವಳಿ ಹಬ್ಬವನ್ನು ಮಹಾಲಕ್ಷ್ಮಿ ಹಬ್ಬದಂದು ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡಿದರು. ಅದೇ ಸಂದರ್ಭದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಕೆ ಅಶೋಕ್ ಅವರು, ದೀಪಾವಳಿ ಹಬ್ಬವನ್ನು ಜಾತಿ ಭೇದವೆನ್ನದೇ ನಾವು ಎಲ್ಲರೂ ಒಂದೇ ಎನ್ನುವ ಮನೋಭಾವನೆಯಿಂದ ಮೋಪಗಾರ್ ಬಂಧುಗಳು ಹಿಂದಿನಿಂದಲೂ ಬಂದ ಸಂಪ್ರದಾಯವನ್ನು ಈಗಲೂ ಕೂಡ ಆಚರಣೆ ಮಾಡುತ್ತಾ ಬಂದಿದ್ದಾರೆ. ದೀಪಾವಳಿ ಹಬ್ಬವೆಂದರೆ ಎಲ್ಲರ ಬಾಳಿನಲ್ಲಿ ಬೆಳಕಾಗಲಿ, ಎಲ್ಲರಿಗೂ ಸಂತೋಷ ತರಲಿ ಎಂದು ಹೇಳಿದರು.
ಆಶೀರ್ವಾದವನ್ನು ಕೊಟ್ಟು ಈ ಮನೆತನಕ್ಕೆ, ಮೊಗ್ಗಾನ್ ಮನೆತನಕ್ಕೆ ಶುಭವಾಗಲಿ ಎಂದು ಹಾರೈಸಿ ಹೋಗುವಂತ ಸಂಗತಿ ಈಗ ತಾನೇ ನೀವೆಲ್ಲ ನೋಡ್ತಾ ಇದ್ದೀರಿ. ಎಲ್ಲ ಬಂಧುಗಳು ಬಂದಿದ್ದಾರೆ, ಎಲ್ಲವನ್ನು ಕೂಡ ಅಲಂಕಾರ ನೋಡ್ತಾ ಇದ್ದೀರಿ. ಜನಜಂಗುಳಿಯೇ ಕೂಡಿದೆ. ಸಾವಿರಾರು ಸಂಖ್ಯೆಯ ಭಕ್ತರು ಬಂದು ಈ ಒಂದು ಸುಂದರ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಾ ಇದ್ದಾರೆ. ಇಷ್ಟಕ್ಕೂ ಗ್ರಾಮೀಣ ಭಾಗದಲ್ಲಿ ದೀಪಾವಳಿ ಕೂಡ ಬೆಳಕಿನ ಹಬ್ಬ. ಈ ಬೆಳಕಿನ ಹಬ್ಬ ಎಲ್ಲರ ಬಾಳಿನಲ್ಲಿ ಒಂದು ದೀಪವನ್ನು ಬೆಳಗಲಿ, ಎಲ್ಲರ ಬಹಳ ಉಜ್ವಲವಾಗಲಿ. ಈ ಬೆಳಕಿನ ಹಬ್ಬದಿಂದ ಎಲ್ಲರ ಬಾಳಲ್ಲಿ ಕೂಡ ಸಿಹಿಯಾಗಲಿ, ಕಹಿ ಯಾವತ್ತೂ ಕೂಡ ಬರಬಾರದು ಅಂತಕ್ಕಂಥ ಒಂದು ವಿವೇಚನೆ ಇಟ್ಟುಕೊಂಡು ಈ ಉದ್ಯಮವನ್ನೇ ನಂಬಿಕೊಂಡಂತ, ಬಿಸಿನೆಸ್ಸನ್ನೇ ನಂಬಿಕೊಂಡಂತ ವ್ಯಾಪಾರಸ್ಥರ ಬಾಳಿನಲ್ಲಿ ಹೊಸ ಚೈತನ್ಯ ಮೂಡಲಿ ಎಂದು ತಿಳ್ಕೊಂಡು ಆ ಲಕ್ಷ್ಮೀದೇವಿ ತಾಯಿಯ ಒಂದು ಆ ಪಾದ ಚರಣಗಳಲ್ಲಿ ನಮಿಸುತ್ತಾ ಆ ತಾಯಿಯ ಆರಾಧನೆಯನ್ನು ಮಾಡುವಂತ ಒಂದು ಸಂದರ್ಭ ಈ ಮೋಪಗಾರ ಮನೆತನದ ಬಂಧುಗಳಲ್ಲಿ ನಾವು ಸದಾಕಾಲ ಕಾಣುವಂತ ಒಂದು ಸ್ಥಿತಿ ಇಲ್ಲಿ ನೋಡಬಹುದು.